ಎಲ್ಲರಿಗೂ ನಮಸ್ಕಾರ ಇವತ್ತು ಸಾಯಂಕಾಲದಿಂದ ಒಂದು ಪ್ರಮುಖ ಬೆಳವಣಿಗೆ ಆಗಿದೆ ಪವರ್ ಟಿ ವಿ ಚಾನಲ್ ಅದನ್ನು ಮುಂದಿನ ಆದೇಶದವರೆಗೆ ಅದು ಯಾವುದೇ ರೀತಿಯಾದಂಥ ಪ್ರಸಾರವನ್ನು ಮಾಡಬಾರದು ಅಂಥೇಳಿ ಕರ್ನಾಟಕದ ಮಾನ್ಯ ಹೈಕೋರ್ಟ್ ಆದೇಶವನ್ನು ಮಾಡಿದೆ ಈ ಕುರಿತಾಗಿ ಸಾಕಷ್ಟು ಜನ ಇದರ ಅಪ್ಡೇಟ್ಗಳನ್ನು ಕೇಳ್ತಾ ಇದ್ದಾರೆ ಆ ನಂತರ ಈಗಲೂ ಕೂಡ ಅದು ಲೈವಲ್ಲಿ ಬರ್ತಾ ಇದೆ ಏನು ಕ್ರಮ ಅವ್ರ ಮೇಲೆ ತಗೊಳ್ತಾ ಇದ್ದಾರೆ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಯಾಕಂತ ಹೇಳಿದರೆ ಈ ಪವರ್ ಟಿ ವಿಯ ಎಮ್ ಡಿ ಅಂತ ಹೇಳಿಕೊಂಡಂತಹ ವ್ಯಕ್ತಿ ರಾಕೇಶ್ ಶೆಟ್ಟಿ ಅವನು ಎಂಥ ದೊಡ್ಡ ಫ್ರಾಡ್ ಅಂತ ಹೇಳಿದರೆ ಬಹುಶಃ ಇಡೀ ಕರ್ನಾಟಕ ರಾಜ್ಯ ಆ ರೀತಿಯ ಒಬ್ಬ ಫ್ರಾಡನ್ನು ಮಾಧ್ಯಮದ ಕ್ಯಾಮರಾಗಳನ್ನು ಬಳಸ್ಕೊಂಡು ಪೂರ್ತಿ ಅತ್ಯಂತ ಹೀನಾಯ ಸ್ಥಿತಿಗೆ ಇಳಿದಂತಹ ವ್ಯಕ್ತಿ ಹಿಡನ್ ಕ್ಯಾಮರಾ ಇರಬಹುದು ಸಿ ಸಿ ಕ್ಯಾಮರಾ ಇರ್ಬೋದು ಅವನ್ನ ಅವನದೇ ಒಂದು ಶೈಲಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿ ಬರೀ ಹಪ್ತ ವಸೂಲಿ ಮಾಡೋದ್ರ ಸಲುವಾಗಿ ಬ್ಲಾಕ್ ಮೇಲ್ ಮಾಡೋದ್ರ ಸಲುವಾಗಿ ಜರ್ನಲಿಸಮ್ ಅನ್ನ ದುರುಪಯೋಗ ಪಡಿಸಿಕೊಂಡಂತಹ ಒಬ್ಬ ಅತ್ಯಂತ ದೊಡ್ಡ ಫ್ರಾಡ್ ಅಂತ ಹೇಳ್ಬೋದು ಆ ಅವನು ಹೇಳ್ಕೊಳ್ತಾ ಇದ್ದಂಥದ್ದೇನು ತಾನು ಆ ಚಾನೆಲ್ನ ಎಂ ಡಿ ಅಂತ ಹೇಳ್ಕೊಂಡು ಲೈಸೆನ್ಸ್ ಇಲ್ದನೆ ಆ ಚಾನಲ್ ಅನ್ನ ನಡೆಸ್ತಾ ಇದ್ದ ವಿಶೇಷವಾಗಿ ಸೌಜನ್ಯ ಹೋರಾಟದ ಬಗ್ಗೆ ಅತ್ಯಂತ ಕೀಳಾಗಿ ಮಾತಾಡಿ ಇಡೀ ರಾಜ್ಯದಿಂದ ಚೀತು ಅಂತ ಉಗಿಸ್ಕೊಂಡಂತಹ ಆ ರಾಕೇಶ್ ಶೆಟ್ಟಿ ಈ ಆತನ ಬಗ್ಗೆ ಸಾಕಷ್ಟು ಜನ ಅಪ್ಡೇಟ್ಗಳನ್ನು ಕೇಳ್ತಾ ಇದ್ದಾರೆ ಈಗ ಅತ್ಯಂತ ಒಂದು ಬ್ರೀಫ್ ಆಗಿ ಈ ಪ್ರಕರಣದ ಯಾವ ಪ್ರಕರಣದಲ್ಲಿ ಈ ಆದೇಶ ಬಂದಿದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಿಸ್ತಾ ಇದ್ದೀನಿ ಎರಡು ಸಾವಿರದ ಹನ್ನೊಂದರಲ್ಲಿ ನಿಟ್ಕಾನ್ ಅನ್ನುವಂತಹ ಕಂಪ್ನಿ ಈ ಪವರ್ ಟಿವಿಯನ್ನು ತಗೊಳ್ತದೆ ಎರಡು ಸಾವಿರದ ಹದಿನೆಂಟರಲ್ಲಿ ಅದರ ಮೂಲ ಮಾಲೀಕರಾದಂತಹ ರಮೇಲಾ ಸಂದೀಪ್ ಅತ್ಯಂತ ಒಂದು ಡೀಸೆಂಟ್ ಫ್ಯಾಮಿಲಿ ಅಂತ ಹೇಳ್ಬೋದು ಅವರು ಅವರಿಗೆ ಇವನು ಮೋಸ ಮಾಡ್ತಾನೆ ಒಂಬತ್ತು ಕೋಟಿ ರೂಪಾಯಿ ಪಂಗನಾಮ ಹಾಕ್ತಾನೆ ಪಂಗನಾಮ ಹಾಕಿ ಅವ್ರಿಗೂ ಕೂಡ ಇದೇ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ನೀವು ಜೈಲಿಗೆ ಹೋಗ್ತೀರಾ ಹಂಗೆ ಹೀಗೆ ಹೇಳಿ ಆ ಒಂಬತ್ತು ಕೋಟಿ ಬದಲಾಗಿ ತಾ ಅದು ಅದನ್ನು ಇನ್ನೊಬ್ಬರಿಗೆ ಹ್ಯಾಂಡ್ ಓವರ್ ಮಾಡ್ತಾನೆ ಮುಂಚೆ ಎಲ್ಲರಿಗೂ ಕೂಡ ಹೇಳ್ಕೊಂಡು ಬಂದಿದ್ದು ಏನು ಅಂತ ಹೇಳಿದ್ರೆ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿ ಆದರೆ ಆ ಎರಡು ಸಾವಿರದ ಹದಿನೆಂಟರಲ್ಲಿ ರಾಕೇಶ್ ಶೆಟ್ಟಿ ಏನು ಮಾಡ್ತಾನೆ ಬರೀ ಪವರ್ ಟಿವಿಯ ಲೋಗೋ ಮಾತ್ರ ತನ್ನ ಹೆಸರಿಗೆ ರಿಜಿಸ್ಟರ್ ಮಾಡ್ಕೋತಾನೆ ಆ ನಂತರ ಶ್ರೀಕಾಂತ್ ಬಂಗಾಡಿ ಅಂತ ಅದು ಮುಂಬೈ ಮೂಲದ ಒಂದು ಶೆಲ್ ಕಂಪನಿ ಶೆಲ್ ಕಂಪನಿ ಅಂತ ಹೇಳಿದ್ರೆ ರನ್ನಿಂಗಲ್ಲಿ ಇರೋದಿಲ್ಲ ಅದು ಬರೀ ಟೆನ್ ಬೈ ಟೆನ್ ಫೀಟ್ ಸ್ಕ್ವೇರ್ ಫೀಟ್ನಲ್ಲಿ ಇರುವಂತಹ ಒಂದು ಶೆಲ್ ಕಂಪನಿ ಅದು ಶೆಲ್ ಕಂಪ್ನಿ ಅಂದರೆ ಬಹುಶಃ ತಮಗೆ ಗೊತ್ತಾಗಿರ್ಬೋದು ಈ ತರ ಈ ಫ್ರಾಡ್ ಗಳನ್ನ ಮಾಡೋದಕ್ಕೋಸ್ಕರನೇ ಇರುವಂತ ಹುಟ್ಟು ಹಾಕದಂತ ಕಂಪ್ನಿಗಳು ಆ ಶೆಲ್ ಕಂಪನಿಗೆ ಇದು ಕಂಪ್ನಿ ಇದು ಲೈಸೆನ್ಸ್ ಹ್ಯಾಂಡ್ ಔರ್ ಆಗುತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಿನುವಲ್ಲೇ ಆಗುದಿಲ್ಲ ಯಾಕಂತ ಇದ್ರೆ ಇದರ ಮೇಲೆ ಸಾಕಷ್ಟು ಕಂಪ್ಲೇಂಟ್ಗಳು ಇರ್ತದೆ ದೂರುಗಳಿರ್ತದೆ ಆ ನಂತರ ಈ ವ್ಯಕ್ತಿ ಏನ್ ಮಾಡ್ತಾನೆ ನಿರಂತರವಾಗಿ ಅನೇಕ ಪೊಲೀಸ್ ಅಧಿಕಾರಿಗಳಿರ್ಬೋದು ಸರ್ಕಾರಿ ನೌಕರಿರ್ಬೋದು ಮತ್ತು ಹೆಣ್ಮಕ್ಳಿರ್ಬೋದು ಸಿ ಸಿ ಕ್ಯಾ ಹಿಡನ್ ಕ್ಯಾಮರಾ ಇಟ್ಟು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ ಅದರ ಭಾಗವಾಗಿ ಕರ್ನಾಟಕದ ದಕ್ಷ ಪೊಲೀಸ್ ಅಧಿಕಾರಿ ಅಂತನೇ ಹೆಸರುವಾಸಿಯಾದಂಥ ಶ್ರೀಯುತ ರವಿಕಾಂತೇಗೌಡ ಐ ಪಿ ಎಸ್ ಅಧಿಕಾರಿ ನೀವು ಅವ್ರ ಬಗ್ಗೆ ಕೇಳಿರ್ಬೋದು ಅವರು ಅತ್ಯಂತ ಅವರು ಎಲ್ಲೇ ಕೆಲಸಗಳನ್ನು ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡಿದರೆ ಅವರ ದಕ್ಷತೆ ಮತ್ತು ಪ್ರಾಮಾಣಿಕತೆಗೆ ಮತ್ತು ಒಬ್ಬ ಟಫ್ ಆಫೀಸರ್ ಅಂತ ಹೆಸರು ಮಾಡಿದವರು ಅವ್ರ ಮೇಲೆ ವಿನಾಕಾರಣ ಏನೇನೋ ಆರೋಪವನ್ನು ಮಾಡಿದಾಗ ಅವರು ಗಟ್ಟಿಯಾಗಿ ನಿಂತ್ಕೋತಾರೆ ಇವನ ವಿರುದ್ಧ ಪ್ರಕರಣ ಮೊಕದ್ದಮೆಯನ್ನು ದಾಖಲ ಮಾಡ್ತಾರೆ ಅದರ ಜೊತೆಗೆ ಶ್ರೀಯುತ ರಮೇಶ್ ಗೌಡ ಮತ್ತು ಶ್ರೀಮತಿ ರಮ್ಯಾ ಗೌಡ ಅವರು ಕೂಡ ಅವನ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡ್ತಾರೆ ಅವರಿಗೂ ಕೂಡ ಇವನು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಹೊರಟಿರ್ತಾನೆ ದುಡ್ಡಿಗೋಸ್ಕರ ಪೀಡಿಸ್ತಾ ಇರ್ತಾನೆ ಹೀಗಾಗಿ ನಮ್ದೇನು ತಪ್ಪಿಲ್ಲ ಅಂತ ಹೇಳಿದರೆ ನಾವು ಯಾಕೆ ಹಿಂದೇಟು ಹಾಕಬೇಕು ಹಿಂಜರಿಬೇಕು ಹೇಳಿ ಬಹಳ ಎಲ್ಲ ರೀತಿಯಾದಂಥ ತನಿಖೆಗಳು ಇವನ ಮೇಲೆ ಪ್ರಾರಂಭ ಆಗುತ್ತೆ ಆ ಎಮ್ ಐ ಬಿ ಆ ಇಲಾಖೆಗೆ ಮಿನಿಸ್ಟ್ರಿ ಆಫ್ ಇನ್ಫಾರ್ಮೇಶನ್ ಆ್ಯಂಡ್ ಬ್ರಾಡ್ಕಾಸ್ಟಿಂಗ್ ಆ ಇಲಾಖೆಗೆ ಇವರು ಸಂಪೂರ್ಣ ತನಿಖೆಯನ್ನು ಮಾಡೋದಕ್ಕೆ ವರದಿಯನ್ನು ಒಪ್ಪಿಸ್ತಾರೆ ಆವಾಗ ಅವರಿಗೆ ಹಂತ ಹಂತವಾಗಿ ಈ ಪವರ್ ಟಿ ವಿ ಬಗ್ಗೆ ರಾಕೇಶ್ ಶೆಟ್ಟಿ ಮಾಡ್ತಾ ಇರುವಂಥ ಫ್ರಾಡ್ಗಳ ಬಗ್ಗೆ ಒಂದು ಅವರ ಗಮನಕ್ಕೆ ಬರ್ತದೆ ಎಮ್ ಐ ಬಿ ಗಮನಕ್ಕೆ ಬರ್ತದೆ ಆದರೂ ಕೂಡ ಟಫ್ ಆ್ಯಕ್ಷನ್ ತಗೊಳ್ಳೋದಿಲ್ಲ ಅವಾಗ ಒಂದು ರಿಟ್ ಪಿಟಿಷನ್ ಹೋಗ್ತಾರೆ ಮಾನ್ಯ ಹೈಕೋರ್ಟಿಗೆ ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಹೋದಾಗ ಈ ಸಂಪೂರ್ಣ ಈತನ ಒಂದು ಕರ್ಮಕಾಂಡಗಳನ್ನು ಮುಂದಿಟ್ಟಾಗ ಅನೇಕ ವಿಷಯಗಳು ಬಹಿರಂಗ ಆಗ್ತದೆ ಕೋರ್ಟ್ನಲ್ಲಿ ಈ ಒಂದು ಆಶ್ಚರ್ಯ ಅಂತ ಹೇಳಿದ್ರೆ ಇವನು ಎಲ್ಲಾ ಕಡೆನೂ ಕೂಡ ನಾನು ಎಂ ಡಿ ಐ ಎಂ ಎಂ ಡಿ ಪವರ್ ರಾಕೇಶ್ ಶೆಟ್ಟಿ ಎಂ ಡಿ ಪವರ್ ಟಿವಿ ಅಂತ ಹೇಳ್ತಾನೆ ಆದರೆ ಕೋರ್ಟ್ನಲ್ಲಿ ಗೊತ್ತಾಗುತ್ತೆ ಸ್ವತಃ ಆ ಯಾರು ಶ್ರೀಕಾಂತ್ ಬಂಗಾಡಿ ಹೇಳ್ತಾನೆ ಇದನ್ನು ಅವನು ನಡೆಸ್ತಾ ಇಲ್ಲ ನಾನು ನಡೆಸ್ತಾ ಇದ್ದೀನಿ ಅಂತ ಹೇಳ್ತಾನೆ ಇದನ್ನ ನಡೆಸ್ತಾ ಇರೋದು ರಾಕೇಶ್ ಶೆಟ್ಟಿ ಏನಲ್ಲ ನಾನು ನಡೆಸ್ತಾ ಇದ್ದೀನಿ ಅಂತ ಹೇಳ್ತಾನೆ ಹಾಗಿದ್ರೆ ಅದರಲ್ಲಿ ಲೈಸೆನ್ಸ್ ತೋರಿಸಪ್ಪ ನೀನು ಅಂತ ಹೇಳಿದ್ರೆ ಹಿ ಫೇಲ್ ಟು ಪ್ರೊಡ್ಯೂಸ್ ಲೈಸೆನ್ಸ್ ಟು ದ ಹಾನರೆಬಲ್ ಕೋರ್ಟ್ ಹೀಗಾಗಿ ಇವನ ಮೇಲೆ ಇನ್ನೂ ಸಾಕಷ್ಟು ಕರ್ಮಕಾಂಡಗಳು ಇವನ ಬಗ್ಗೆ ಇಡೀ ಈ ಕಂಪನಿ ಕಂಪನಿ ಅಂತ ಹೇಳಿದ್ರೆ ಬರೀ ಒಂದು ಟೆನ್ ಬೈ ಟೆನ್ ಸ್ಕ್ವೇರ್ ಫೀಟ್ ನಲ್ಲಿರುವಂತಹ ಒಂದು ಒಂದು ಚಿಕ್ಕ ಒಂದು ಕೊಠಡಿ ಅದು ಆ ಕೊಠಡಿಯನ್ನ ಅದು ನಿಟ್ಕೊನ್ ಅಂತಂದ್ರೆ ಚಿಕ್ಕ ಕೊಠಡಿ ಅದು ಅದನ್ನ ಅವರು ದೊಡ್ಡ ಮಟ್ಟದ ಇದು ಅಂತ ಬಿಂಬಸ ಹೊಂಟಿದ್ರು ಕಂಪ್ನಿ ಅಂತ ಎಲ್ಲ ಬಿಂಬಿಸಾಕ ಹೊಂಟಿದ್ರು ಆದರೆ ಆ ಥರ ಯಾವುದೇ ಸುಳಿವು ಕೂಡ ಈ ಈತನ ಮೇಲೆ ತನಿಖೆ ಮಾಡಿದಾಗ ಸಿಗೋದಿಲ್ಲ ಬರೀ ಹಗರಣಗಳು ಬ್ಲ್ಯಾಕ್ ಮೇಲ್ಗಳು ಬರೀ ಇದೇ ಸಿಗುತ್ತೆ ಹೀಗಾಗಿ ನಿರಂತರವಾದಂತಹ ತನಿಖೆ ವಿಚಾರಣೆ ಆದಮೇಲೆ ಇವತ್ತು ಮಾನ್ಯ ಕರ್ನಾಟಕ ಹೈಕೋರ್ಟ್ ಶ್ರೀಯುತ ಜಸ್ಟಿಸ್ ಶ್ರೀ ಕೃಷ್ಣಕುಮಾರ್ ಅವರಿದ್ದಂತಹ ಪೀಠ ಈ ಒಂದು ಆದೇಶವನ್ನು ಕೊಟ್ಟಿದೆ ಮುಂದಿನ ಆದೇಶದವರೆಗೆ ಪವರ್ ಟಿ ವಿ ಯಾವುದೇ ಸುದ್ದಿಗಳನ್ನು ಪ್ರಸಾರ ಮಾಡುವ ಹಾಗಿಲ್ಲ ಹಾಗಿದ್ರೆ ಕೆಲವೊಬ್ರು ಜನ ಕೇಳ್ತಾ ಇದ್ದಾರೆ ಈಗ ಲೈವಲ್ಲಿ ಬರ್ತಾ ಇದೆ ಅಂತ ಹೇಳಿ ಈಗ ಅದು ಆರ್ಡರ್ ಜನ್ರೇಟ್ ಆಗಬೇಕು ಆನ್ಲೈನಲ್ಲಿ ಜನರೇಟ್ ಆಗುತ್ತೆ ಇಟ್ ಮೇ ಟೇಕ್ಸ್ ಒನ್ ಆರ್ ಟೂ ಡೇಸ್ ಅದಾದ ನಂತರ ಸರ್ವ್ ಆದಮೇಲೆ ಪವರ್ ಟಿ ವಿ ಈ ಪ್ರಸಾರ ಮಾಡೋದು ಕೂಡ ಅದು ಸ್ಥಗಿತಗೊಳಿಸಲೇಬೇಕಾಗುತ್ತೆ ಆ್ಯಸ್ ಪರ್ ಹೈಕೋರ್ಟ್ ಆರ್ಡರ್ ಈ ನಡುವೆ ಇವನೊಬ್ಬನು ಒಬ್ಬನು ಇನ್ನೊಂದು ಡ್ರಾಮಾ ಮಾಡ್ತಾ ಇದ್ದಾನೆ ಈ ಒಂದ್ ಎರಡು ಮೂರು ದಿನದಿಂದ ಇದು ಈ ವಿಷಯ ಗೊತ್ತಿದೆ ಯಾಕಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವನಿಗೆ ಕನ್ವಿಕ್ಷನ್ ಆಗುತ್ತೆ ಅಂತ ಗೊತ್ತಿರೋದಕ್ಕೆ ಕಾಂಗ್ರೆಸ್ ಪಕ್ಷದ ಅಂಗಳದಲ್ಲಿ ಇದ್ಕೊಂಡು ಬೇರೆ ಪಕ್ಷಗಳಿಗೆ ಕಲ್ ಹೊಡಿತಾನೆ ಹೊಡಿತಾ ಇದ್ದಾನೆ ಯಾಕಂತ ಹೇಳಿದ್ರೆ ನಾಳೆ ಕಾಂಗ್ರೆಸ್ನವ್ರು ಏನಾದರೂ ನನ್ನ ರಕ್ಷಣೆಗೆ ಬರಲಿ ಅಂತ ಹೇಳಿ ಇದು ರಾಜಕೀಯ ಅಂತ ತೋರಿಸೋದಕ್ಕೆ ಪೋರ್ಟ್ರೇಟ್ ಮಾಡಿಸ್ಕೊಳ್ಳೋದಕ್ಕೆ ಇದು ರಾಜಕೀಯ ನನ್ನ ಚಾನಲ್ ಈ ಚಾನಲ್ ನಿಂದಿಸೋದಕ್ಕೆ ರಾಜಕೀಯದ ಹುನ್ನಾರ ಇದೆ ಅಂತ ಹೇಳ್ತಾ ಇದ್ದಾನೆ ಆದರೆ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ರಾಜಕೀಯಕ್ಕೂ ಇವನು ಮಾಡ್ತಾ ಇರುವಂತಹ ಟೀಕೆಗಳಿಗೆ ರಾಜಕೀಯ ಟೀಕೆಗಳಿಗೂ ಮತ್ತು ಇವನ ಚಾನೆಲ್ ನಿಲ್ಲಿಸೋದಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇರುವುದಿಲ್ಲ ಆ ಇವನು ಬ್ಲಾಕ್ ಮೇಲ್ ಮಾಡೋದ್ರ ಸಲುವಾಗಿ ಬ್ಲಾಕ್ ಮೇಲ್ ಮುಖಾಂತರ ದುಡ್ಡನ್ನು ಕೇಳುವುದ್ರ ಸಲುವಾಗಿ ಇನ್ನೊಬ್ಬರ ಮಾನವನ್ನ ಹರಾಜು ಹಾಕೋದ್ರ ಸಲುವಾಗಿ ಏನು ಒಂದು ಕುಕೃತ್ಯವನ್ನು ನಡೆಸಿದಾನೆ ಅದರ ವಿರುದ್ಧ ಈ ಆದೇಶ ಬಂದಿದೆ ಹೊರತು ರಾಜಕೀಯಕ್ಕೂ ಮತ್ತು ಇದಕ್ಕೂ ಯಾವುದೇ ಸಂಬಂಧ ಇರುತ್ತೆ